Hi guys, welcome back to SRK Vlogs. So Bigg Boss season 12 day 2 ರಿವ್ಯೂನ ನೋಡೋಣ. ನಿನ್ನೆ ನೀವೆಲ್ಲ ನೋಡಿದಿರ ಅನ್ಕೊಂಡಿದೀನಿ ಡೇ 2 ಎಪಿಸೋಡ್ನ. ಸೊ ಎಲ್ಲ ಎಪಿಸೋಡ್ ಬಗ್ಗೆ ಮಾತಾಡೋಕ್ಕಾಗಲ್ಲ, 1 ಅವರ್ ಎಪಿಸೋಡು 12 ಅವರ್ಸ್ ಹತ್ತತ್ತ. ಸೊ ಇರೋಂಥದನ್ನ ಶಾರ್ಟ್ ಕಟ್ಟಲ್ಲಿ 1 ಅವರ್ ಮಾಡಿರ್ತಾರೆ. ಆ 1 ಅವರ್ನ ನಾವು ಒಂದು 10 ನಿಮಿಷ ಒಳಗಡೆ ನಾವು ಡಿಸ್ಕಷನ್ ಮಾಡೋಣ. ಸೊ ಮೊದಲನೇದಾಗಿ ಡೇ ಸ್ಟಾರ್ಟ್ ಅಂದ್ರೆ ಲೈಕ್ ಎಪಿಸೋಡ್ ಸ್ಟಾರ್ಟ್ ಆದಾಗಲೇ ನನಗೆ ಫಸ್ಟ್ ಆಫ್ ಆಲ್ ಮಸ್ತಾಗಿ ಇಷ್ಟ ಆಗಿದ್ದು ಬಂದ್ಬಿಟ್ಟು ಮಲ್ಲಮ್ಮ ಅವರು. ಏನಕ್ಕೆ ಅಂತಂದ್ರೆ ಮಲ್ಲಮ್ಮ ಅವ್ರನ್ನ ನಾನು ಅಂದ್ರೆ ಲೈಕ್ ಎಂಟ್ರಿ ಆದಾಗ ಅವ್ರನ್ನ ನಾನು ಅನ್ಕೊಂಡಿದ್ದೇನಪ್ಪ ಅಂದ್ರೆ ಒಂದ್ 2 ವಾರ 3 ವಾರ ಇರ್ತಾರೆ, ಅದಾದ್ಮೇಲೆ ಅವ್ರ ಕೈಲಿ ಇರೋದಕ್ಕಾಗಲ್ಲ, ಟಾಸ್ಕ್ಸು ಅದೆಲ್ಲ ಮಾಡಕ್ ಕಷ್ಟ ಆಗುತ್ತೆ ಅವ್ರಿಗೆ, 1 ವಾರ 2 ವಾರ ಅಥವಾ 3 ವಾರ ಅಂತ ಹೇಳಿದ್ದೆ. ನಿನ್ನೆ ಎಪಿಸೋಡ್ನ ನೋಡಿದ್ಮೇಲೆ ನನಗನ್ನಿಸ್ತಾ ಇದೆ ಪಕ್ಕಾ ಮಲ್ಲಮ್ಮ ಅವರು ಫೈನಲ್ ವರೆಗೂ ಇರುವಂತ ಕಂಟೆಸ್ಟೆಂಟ್ ಅಂತ. ಏನಕ್ಕೆ ಅಂತಂದ್ರೆ ಗುರು ಎಲ್ಲರ ಹತ್ರ ಎಷ್ಟು ಚೆನ್ನಾಗಿ ಹೊಂದ್ಕೊಂತಾರೆ ಅಂದ್ರೆ ಲೈಕ್ ಎಲ್ಲಾನು ಸ್ಪೋರ್ಟಿವ್ ಆಗಿ ತಗೊಂತಾರೆ, ಲೈಕ್ ಎಲ್ಲದಕ್ಕೂ ಹೋಗ್ತಾರೆ. ಅಲ್ಲಿ ನೀವು ನೋಡಿದ್ರೆ ಎಪಿಸೋಡ್ ಸ್ಟಾರ್ಟಿಂಗ್ಗೆ ಲೈಕ್ ಜಾಗಿಂಗ್ ಮಾಡೋದಾಗ್ಲಿ, ಜಿಮ್ ಮಾಡೋದಾಗ್ಲಿ, ಲೈಕ್ ಅವ್ರ ಜೊತೆ ಎಲ್ಲ ಒಂಥರ ಒಂಥರ ಹೆಂಗ್ ಗೊತ್ತಾ, ಲೈಕ್ ನಮ್ಮಂತ ಹುಡುಗರು ಕೂಡ ಒಂಥರ ಏನೋ ಹೆಂಗಪ್ಪ ಮಾತಾಡ್ಸೋಣ ಅವ್ರನ್ನೆಲ್ಲ, ಏನೋ ಒಂಥರ ಹೆಂಗಿದಂತ ಆ ಥರ ಇರ್ಲಿಲ್ಲ ಅವರು. ಎಲ್ಲರ ಹತ್ರನೂ ಹೋಗಿ ಸ್ಪೋರ್ಟಿವ್ ಆಗಿದ್ರು. ಸೊ ಸಖತ್ತಾಗಿದ್ರು. ನನಗ್ ನಿಜ ಹೇಳ್ತಿದ್ದೀನಿ, ಮಲ್ಲಮ್ಮ ಅವರಂತೂ ಮಸ್ತಾಗಿ ಇಷ್ಟ ಆಗ್ತಾ ಇದಾರೆ. ಏನಕ್ಕೆ ಅಂತಂದ್ರೆ ಆ ಏಜ್ ಅಲ್ಲಿ ಅವರು ಒಂದ್ ಹತ್ರ ಕುತ್ಕೊಂಡು ಎಲ್ಲಾರು ನೋಡ್ಕೊಂಡು ಮಾತಾಡ್ಸ್ಕೊಂಡು ಅವ್ರಿಗೆ ರೆಸ್ಪೆಕ್ಟ್ ಕೊಡ್ತಿದ್ದಾರೆ ಎಲ್ಲರೂ, because of ಅವರ ಏಜ್ಗೆ. ಸೊ ಅವ್ರು ಮಾಡ್ಕೊಬೋದಂತ ಕೆಲ್ಸಗಳಿಗೆ ರೆಸ್ಪೆಕ್ಟ್ ಮಾಡ್ತಿದಾರೆ ಅಲ್ಲಿರುವಂತ ಎಲ್ಲರೂ. ಸೊ ಆ ರೆಸ್ಪೆಕ್ಟ್ ನ ನೋಡ್ಕೊಂಡು ಆರಾಮಾಗಿ ಇರ್ಬೋದಿತ್ತು. ಬಟ್ ಆದ್ರೆ ಅವ್ರು ಹಂಗ್ ಇರ್ತಾ ಇಲ್ಲ, ಎಲ್ಲರ ಹತ್ರನೂ ಹೋಗ್ತಾರೆ, ಎಲ್ಲರ ಹತ್ರನೂ ಮಾತಾಡಿಸ್ತಾರೆ. ಅದಾದ್ಮೇಲೆ ಒಂಥರ ಮಜಾ ಮಾಡ್ತಿದ್ದಾರೆ. ಅದಾದ್ಮೇಲೆ ಗಿಲ್ಲಿ ನಟ ಅವ್ರ ಜೊತೆ ಒಂಥರ ಮಜಾ ಮಾಡ್ತಿದ್ರು. ಸೊ ಚೆನ್ನಾಗಿತ್ತು ಅದೊಂಥರ. ಲೈಕ್ ನನಗೆ ಈಗ ಅನಿಸ್ತಿದೆ ಮಲ್ಲಮ್ಮ ಅವರು ಖಂಡಿತ ಫೈನಲ್ ವರ್ಗೂ ಇರ್ತಾರೆ ಗುರು, ಇರೋಂಥ ಕಂಟೆಸ್ಟೆಂಟೆ. ಬಟ್ ಅದಾದ್ಮೇಲೆ ಟಾಸ್ಕ್ ಅಂತ ಬಂದ್ರು ಕೂಡ ನನಗೊದ್ರ ಪ್ರಕಾರ ಎಫರ್ಟ್ ಹಾಕ್ತಾರೆ ಅಂತ ನನ್ನ ಒಂದು ಅನಿಸಿಕೆ. ಹಾಕ್ತಾರೆ, ಎಫರ್ಟ್ ಹಾಕಿ ಮಾಡ್ತಾರೆ. ಅದಾದ್ಮೇಲೆ ನನಗೆ ನಿನ್ನೆ ಎಪಿಸೋಡ್ ಅಲ್ಲಿ ತುಂಬಾ ಇಷ್ಟ ಆಗಿದ್ದು ಮಲ್ಲಮ್ಮ ಅವರಾದ್ರೆ ತುಂಬಾ ಒಂಥರ ಯಾಕೋ ಡೇ 2 ಅಲ್ಲೇ ಒಂಥರ ಕ್ಲಾಶ್ ಆಯ್ತಲ್ಲ ಕಾವ್ಯ ಅವ್ರಿಗೂ ಮತ್ತೆ ಅಶ್ವಿನಿ ಅವ್ರಿಗೂ ಮತ್ತೆ ಗಿಲ್ಲಿ ನಟ ಅವ್ರಿಗೂ, ಅದು ನನ್ಗೆ ಯಾಕೋ ಒಂಚೂರು ಇಷ್ಟ ಆಗ್ಲಿಲ್ಲ. ಏನಕ್ಕಂತಂದ್ರೆ ಗಿಲ್ಲಿ ನಟ ಅವರು ಎಲ್ಲಾನು ಒಂಥರ ಸ್ಪೋರ್ಟಿವ್ ಆಗಿ ತಮಾಷೆಗೆ ಎಲ್ಲಾನು ಒಂಥರ ಲೈಕ್ ಅದು ಒಂಚೂರು ಓವರ್ ಆದ್ರೂ ಕೂಡ ಏನೋ ಒಂದು ತಮಾಷೆ ಮಾಡೋ ಒಂದು ಇದ್ರಲ್ಲಿ ಒಂಥರ ಸ್ಟಾರ್ಟ್ ಮಾಡ್ತಾ ಇದ್ರು. ಅಂದ್ರೆ ಎಲ್ಲಾ ಕಡೆನೂ ತಮಾಷೆ ತಮಾಷೆ ಮಾಡ್ತಾ ಇದ್ರು. ಅದನ್ನ ಅಶ್ವಿನಿ ಅವರು ಒಂಥರ ಸೀರಿಯಸ್ ಆಗಿ ತಗೊಂಡ್ಬಿಟ್ರು. ಗಿಲ್ಲಿ ನಟ ಅವರು ಮತ್ತೆ ಅಶ್ವಿನಿ ಅವರು ಮತ್ತೆ ಅದ್ರ ಜೊತೆಗೆ ಕಾವ್ಯ ಅವರು ಗಲಾಟೆ ಏನಲ್ಲಿ ನಡೀತು, ಸೊ ಅದ್ರ ಬಗ್ಗೆ ನನಗೆ ಒಂಚೂರು ಬೇಜಾರ್ ಅನಿಸ್ತು, ಯಾಕಪ್ಪ ಡೇ 2 ಅಲ್ಲಿ ಈ ತರ ಆಯ್ತು ಅಂತ. ಏನಕ್ಕಂತಂದ್ರೆ ಆಕ್ಚುಲಿ ಅಲ್ಲಿ ಏನ್ ವಿಚಾರ ನಡೀತು ಅಂದ್ರೆ ಲೈಕ್ ವಿಷಯ ನಡೀತು ಅಂತಂದ್ರೆ ಕಾವ್ಯ ಅವರು ಮತ್ತೆ ಗಿಲ್ಲಿ ನಟ ಅವ್ರಿಗೂ ಮೊದಲು ಸ್ಟಾರ್ಟ್ ಆಗಿದೆ ಹೆಂಗಂತಂದ್ರೆ ಗಿಲ್ಲಿ ನಟ ಅವ್ರು ಬಂದ್ಬಿಟ್ಟು ಏನೋ ಒಂದು ಹೇಳಕ್ ಬರ್ತಾರೆ. ಅಂದ್ರೆ ಲೈಕ್ ಇವ್ರನ್ನ ನಾನು ಹೋಗೇ ಬಾರೆ ಅನ್ನಕ್ಕಾಗುತ್ತೆ, ಇವ್ರು ನನ್ನ ಫ್ರೆಂಡ್ಸು, ನನ್ನ ಏಜ್ ಗ್ರೂಪ್, ಬಟ್ ಆದ್ರೆ ನೀವು ನಿಮ್ಗೆ ರೆಸ್ಪೆಕ್ಟ್ ಜಾಸ್ತಿ, ಸೊ ನಿಮ್ಮನ್ನ ನಾನು ಆ ಥರ ಕರೆಯಕ್ಕಾಗಲ್ಲ, ಮೇಡಮ್ ಅಂತಾನೆ ಕರಿತೀನಿ ಅಂತ. ಬಟ್ ಕಾವ್ಯ ಅವರು ಬೇರೆ ತರ ಅರ್ಥ ಮಾಡ್ಕೊಂಡು ಬೆರಳೆಲ್ಲ ತೋರಿಸ್ಕೊಂಡು ನೀನ್ ನನಗೆ ಅವೆಲ್ಲ ಸೀನ್ ಇಟ್ಕೊಂಬೇಡ ನನ್ನ ಹತ್ರ, ಹಂಗೆ ಹಿಂಗೆ ಅಂತ ಒಂದಷ್ಟು ಇದು ನಡೀತು ಗಿಲ್ಲಿ ನಟಗೆ ಮತ್ತೆ ಕಾವ್ಯ ಅಶ್ವಿನಿ ಅವ್ರಿಗೆ. ಅದ್ರ ಮಧ್ಯೆ ಕಾವ್ಯ ಅವ್ರ ಎಂಟ್ರಿ ಆದ್ರು. ಸೊ ಕಾವ್ಯ ಅವ್ರಿಗೂ ಮತ್ತೆ ಅಶ್ವಿನಿ ಅವ್ರಿಗೂ ಒಂದಷ್ಟು ನಡೀತು. ಸೊ ನನಗಿಲ್ಲಿ ಒಂದ್ ಇಷ್ಟ ಆಗಿದೆ ಏನಪ್ಪ ಅಂತಂದ್ರೆ, ಒಂದ್ ಕಷ್ಟ ಆಗಿದ್ದು ಈ ಒಂದ್ ಜಗಳ ಒಂದು ಯಾಕೋ ಬೇಡ ಅನ್ನಿಸ್ತು. ಬಟ್ ಆದ್ರೆ ಒಂದ್ ಇಷ್ಟ ಆಗಿದೆ ಏನಪ್ಪ ಅಂತಂದ್ರೆ ಗಿಲ್ಲಿ ನಟನ ಲೈಕ್ ಒಬ್ಬ ಜೋಡಿಯಾಗಿ ಕಾವ್ಯ ಅವರು ಎಷ್ಟು ಪ್ರೊಟೆಕ್ಟ್ ಮಾಡ್ಕೊಂಡ್ ಬರ್ತಿದ್ರು ಅಂದ್ರೆ, ಲೈಕ್ ನಿಜ ಹೇಳ್ಬೇಕು ಅಂದ್ರೆ ಒಂದು ಫ್ರೆಂಡ್ಶಿಪ್ ಅಂತ ಇರ್ತದಲ್ಲ, ಲೈಕ್ ಒಂದು ಫ್ರೆಂಡ್ ಒಂದು ತಪ್ಪು ಮಾಡಿದ್ರು ಕೂಡ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡ್ ಬರ್ತಾರಲ್ಲ, ಸೊ ಅದು ನಿಜ ಹೇಳ್ಬೇಕು ಅಂದ್ರೆ ಒಂದು ಮಸ್ತಾಗಿ ಅನಿಸ್ತು. ಏನಕ್ಕಂತಂದ್ರೆ ಬೆಳಗ್ಗೆಯಿಂದ ಗಿಲ್ಲಿ ನಟ ಅವರು ಕಾವ್ಯ ಅವ್ರಿಗೆ ಹಿಂಸೆ ಮಾಡ್ತಾನೆ ಇದ್ರು. ಅಂದ್ರೆ ಲೈಕ್ ಇವ್ರು ಗಿಲ್ಲಿ ನಟ ಇಂದ ಕಾವ್ಯ ಅವರು ಸುಮಾರು ಲೈಕ್ ಪನಿಷ್ಮೆಂಟ್ ನ ತಗೊಂತಾ ಇದ್ರು. ಅದೇನೋ ಪೆಪ್ಪರ್ ತಿನ್ಸೋದಾಗ್ಲಿ, ಮತ್ತೆ ಲೈಕ್ ಅಲ್ಲಿ ಲೈಕ್ ಬಿಸಿಲಲ್ಲಿ ನಿಲ್ಸೋದಾಗ್ಲಿ, ಈ ತರ ಸುಮಾರು ಪನಿಷ್ಮೆಂಟ್ ನ ತಗೊಂಡ್ರು ಕಾವ್ಯ ಅವರು ಗಿಲ್ಲಿ ನಟ ಅವರಿಂದ. ಬಟ್ ಅದೆಲ್ಲ ಮರ್ತಿ ಒಂದು ಗಲಾಟೆ ಅಂತ ಬಂದಾಗ ಫ್ರೆಂಡ್ ಪರ ಲೈಕ್ ಒಬ್ಬ ಫ್ರೆಂಡ್ ಅಂದ್ಬಿಟ್ಟು ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಂಡ್ ಬಂದಿದ್ದು ನನಗೆ ಸಖತ್ ಇಷ್ಟ ಆಯ್ತು. ಏನಕ್ಕಂತಂದ್ರೆ ಗಿಲ್ಲಿ ನಟ ಅವರು ಏನು ಯೋಚನೆ ಮಾಡ್ತಾ ಇಲ್ಲ, ಅವರೇ ಒಂದು ಕಾಮಿಡಿ ಮಾಡ್ಬೇಕು ಅನ್ನೋ ಒಂದು ತಲೆಯಲ್ಲಿ ಇಟ್ಕೊಂಡಿದ್ದಾರೆ. ಸೊ ಲೈಕ್ ಪಾರ್ಟ್ನರ್ಗೆ ಏನಾಗ್ತಿದೆ, ಅವ್ರ ಜೊತೆ ಇರೋರ್ಗೆ ಏನಾಗ್ತಿದೆ ಅನ್ನೋದು ಯೋಚನೆ ಮಾಡ್ತಾ ಇಲ್ಲ. ಬಟ್ ಆದ್ರೆ ಕಾವ್ಯ ಅವರು ಇವ್ರನ್ನ ಸಖತ್ ಪ್ರೊಟೆಕ್ಟ್ ಮಾಡ್ಕೊಂಡ್ ಬರ್ತಾ ಇದ್ರು. ಸೊ ನಿನ್ನೆ ಎಪಿಸೋಡ್ ಅಲ್ಲಿ ಇಷ್ಟೆಲ್ಲ ಆಯ್ತು. ಅದಾದ್ಮೇಲೆ ಒಂದು ಎಲಿಮಿನೇಷನ್ ಅಂತ ಬಂತು. ಎಲಿಮಿನೇಷನ್ ಅಲ್ಲಿ ಸುಮಾರು ಜನ ಅವ್ರವ್ರು ಯಾರ್ಯಾರು ಅಂದ್ರೆ ಜೋಡಿ ಅವ್ರನ್ನ ಎಲಿಮಿನೇಟ್ ಮಾಡ್ಬೇಕಾಗಿತ್ತು. ಸೊ ಸುಮಾರು ಜನ ಸುಮಾರು ಜೋಡಿಗಳನ್ನ ಎಲಿಮಿನೇಟ್ ಮಾಡಿದ್ರು. ಮೊದಲನೇದಾಗಿ ಲೈಕ್ ಜಾಸ್ತಿ ಜನ ಗಿಲ್ಲಿ ನಟ ಮತ್ತೆ ಕಾವ್ಯ ಅವ್ರನ್ನೇ, ಮತ್ತೆ ಅವ್ರು ಯಾರು ನಾಯಿ ಸತೀಶ್ ಅವರು ಮತ್ತೆ ಅವ್ರನ್ನ ಸುಮಾರು ಜನ ಎಲಿಮಿನೇಟ್ ಮಾಡ್ತಾ ಇದ್ರು. ಅದಾದ್ಮೇಲೆ ಸಿಂಗರ್ ಮಲ್ಲು ಅವ್ರ ಜೋಡಿನೂ ಕೂಡ ಸುಮಾರು ಜನ ಟಾರ್ಗೆಟ್, ಅಂದ್ರೆ ಟಾರ್ಗೆಟ್ ಮೀನ್ಸ್ ಎಲಿಮಿನೇಷನ್ ಮಾಡೋದು. ಸೊ ಈ ಎಲ್ಲ ಯಾರೆಲ್ಲ ಎಲಿಮಿನೇಟ್ ಆಗಿದ್ರು ಒಂದು ಮೂರ್ನಾಲ್ಕು ಜೋಡಿ, ಆ ಜೋಡಿಗೆ ಮತ್ತೆ ಒಂದು ಟಾಸ್ಕ್ ಕೊಟ್ಟಿದ್ರು. ಸೊ ಆ ಟಾಸ್ಕ್ ಅಲ್ಲಿ ಯಾರು ಗೆದ್ರು ಏನು ಅಂದ್ಬಿಟ್ಟು ಲೈಕ್ ನಾಳೆ ಎಪಿಸೋಡ್ ಅಲ್ಲಿ ಗೊತ್ತಾಗುತ್ತೆ. ಅಲ್ಲಿ ನೋಡ್ದಂಗೆ ನನಗೆ ಯಾರ್ದು ಜೋಡಿ ಗೆದ್ದಂಗೆ ಅನಿಸ್ತಿತ್ತು, ಬಟ್ ಆದ್ರೆ ಕ್ಲಿಯರ್ ಆಗಿ ಗೊತ್ತಿಲ್ಲ. ನಾಳೆ ಎಪಿಸೋಡ್ ಅಂದ್ರೆ ಇವತ್ತಿನ ಎಪಿಸೋಡ್ ನಲ್ಲಿ ಗೊತ್ತಾಗುತ್ತೆ. ಸೊ ನೆನ್ನೆ ಅಂದ್ರೆ ಲೈಕ್ ಎಪಿಸೋಡ್ ಅಲ್ಲಿ ಇಷ್ಟೆಲ್ಲ ನಡೀತು. ಅಂದ್ರೆ like main main highlights points. So ಮಸ್ತಾಗಿ ಅನಿಸ್ತಿದ್ದು ಏನಪ್ಪಾ ಅಂತಂದ್ರೆ ಚಂದ್ರಪ್ರಭಾ ಅವರು ಒಂದಷ್ಟು ಕಾಮಿಡಿ ಆಗಿರ್ಬೋದು, ಸೊ ಅದು ಸಖತ್ತಾಗಿತ್ತು. ಅದಾದ್ಮೇಲೆ ಗಿಲ್ಲಿ ನಟ ಅವರು ಪ್ರತಿ ಕಡೆ ಒಂಥರ ಏನೋ ಓವರ್ ಮಾಡಕ್ ಹೋಗ್ತಿದ್ರಲ್ಲ, ಅದು ಮಸ್ತಾಗಿ ಅನಿಸ್ತಿತ್ತು. ಸೊ ಅದು ಕಾವ್ಯ ಅವ್ರಿಗೆ ಎಫೆಕ್ಟ್ ಆಗ್ತಿತ್ತು. ಸೊ ಕಾವ್ಯ ಅವ್ರ ರಿಯಾಕ್ಷನ್ ಆಗಿರ್ಬೋದು, ಅವ್ರು ಆಡ್ತಿದ್ದಾಗ್ಲಿ ಅದೊಂಥರ ಚೆನ್ನಾಗಿತ್ತು. ಅದಾದ್ಮೇಲೆ ಅಶ್ವಿನಿ ಅವ್ರು ಏನದು ರಿಯಾಕ್ಟ್ ಮಾಡಿದ್ರು, ಅದೊಂಚೂರು ಯಾಕೋ ಎರಡನೇ ದಿನಕ್ಕೇನೆ ಬೇಡ ಅನಿಸ್ತು. ಅದಾದ್ಮೇಲೆ ಈ ಎಪಿಸೋಡ್ ಅಲ್ಲಿ ಇನ್ನೊಂದೇನಪ್ಪ ಅಂತಂದ್ರೆ ಕ್ಲಿಯರ್ ಆಗಿ ಎಲ್ಲಾ ಕಂಟೆಸ್ಟೆಂಟ್ಸ್ಗೂ ಹೇಳಿದ್ದಾರೆ ಬಿಗ್ ಬಾಸ್ ಅವರು. ಅದು ಏನಪ್ಪಾ ಅಂತಂದ್ರೆ ಈ ಸೀಸನ್ ಎರಡು ಅಂದ್ರೆ ಲೈಕ್ ಫೈನಲ್ ಇರ್ತದೆ, ಅದಾದ್ಮೇಲೆ ಎರಡು ಬೇಕಾದ್ರೆ ವಿನ್ನರ್ಸ್ ಇರ್ಬೋದು. ಸೊ ಪ್ರತಿ ಸೀಸನ್ ತರ ಈ ಸೀಸನ್ ಅಲ್ಲ, ನೀವು ಎಲ್ಲ ಗೆಸ್ ಮಾಡ್ದಂಗೆ ಇರಲ್ಲ. ಓ ನನ್ಗೆಲ್ಲ ಗೊತ್ತು, ನನಗೆ ಬಿಗ್ ಬಾಸ್ ಬಗ್ಗೆ ಎಲ್ಲ ಗೊತ್ತು ಅನ್ನೋ ತರ ಇರಕ್ ಹೋಗ್ಬೇಡಿ. ಇದು ಪ್ರತಿ ಸೀಸನ್ಗಿಂತ ಈ ಸೀಸನ್ ತುಂಬಾ ಡಿಫ್ರೆಂಟ್ ಇರ್ತದೆ ಅಂತ ಎಲ್ಲ ಕೊಟ್ರು. ಸೊ ಒಂದು ಲೈಕ್ ಎಚ್ಚರಿಕೆ ಅಂತಾದ್ರೂ ಹೇಳ್ಬೋದು. ಇನ್ನೂ ನೀವು ಸ್ಟಾರ್ಟ್ ಮಾಡಿಲ್ಲ, ನೀವು ಇನ್ನೂ ಇದನ್ನ ಗೇಮ್ನ ಅನ್ನೋ ತರ ಲೈಕ್ ಎಚ್ಚರಿಸಿದ್ರು ಬಿಗ್ ಬಾಸ್. ಸೊ ನೋಡೋಣ, ಸೊ ಇವತ್ತಿನ ಎಪಿಸೋಡ್ ಅಲ್ಲಿ ಏನಾಗುತ್ತೆ ಅಂತ. ಮತ್ತೆ ಇನ್ನೊಂದೇನಪ್ಪ ಅಂದ್ರೆ ಇವತ್ತಿನ ಫಸ್ಟ್ನೇ ಪ್ರೋಮೋನ ಕೂಡ ನಾನು ಇದೇ ವಿಡಿಯೋದಲ್ಲಿ ಎಲ್ಲದಾದ್ರೆ ಲೈಕ್ ಮಲ್ಲಮ್ಮ ಅವರು, ಯಾಕಂದ್ರೆ ಈ ವಿಡಿಯೋದಲ್ಲಿ ಆಲ್ಮೋಸ್ಟ್ ಮಲ್ಲಮ್ಮ ಅವ್ರ ಬಗ್ಗೆ ಮಾತಾಡೋದ್ರಿಂದ ಮಲ್ಲಮ್ಮ ಅವ್ರದ್ದು ಇವತ್ತು ಮಸ್ತ್ ಕಾಮಿಡಿ ಇತ್ತು ಫಸ್ಟ್ ಪ್ರೋಮೋದಲ್ಲಿ. ಅಂದ್ರೆ ಲೈಕ್ ಅವ್ರನ್ನ ಇದಕ್ಕೆ ಕರ್ಸಿ ಅಲ್ಲೆಲ್ಲ ಬಿಗ್ ಬಾಸ್ ಅವರು ಒಂಥರ ಲೈಕ್ ಅವರಿಬ್ರು ಲೈಕ್ ನನಗೆ ಅನಿಸ್ತಿದೆ ಮಲ್ಲಮ್ಮ ಅವ್ರದನ್ನ ಒಂದ್ ಬೇರೆ ಲೆವೆಲ್ಗೆ ಹೋಗ್ತಾರೆ ಅವರು. ಲೈಕ್ ಒಂಥರ ಅವ್ರ ಇನ್ನೋಸೆಂಟಿವೆ ಅವ್ರನ್ನ ಗೆದ್ಕೊ ಬರುತ್ತೆ ಅಂತ. ಲಾಸ್ಟ್ ಟೈಮ್ ನಿಮ್ಗೆಲ್ಲ ಗೊತ್ತಿದೆ, ಹನುಮಂತು ಹೆಂಗೆ ಇನ್ನೋಸೆಂಟ್ ಆಗಿ ಒಂಥರ ಚೆನ್ನಾಗಿತ್ತು. ಅದೇ ತರನೇ ಮಲ್ಲಮ್ಮ ಅವರು ಕೂಡ ಅಂತ ಅಂತ ಹೇಳಕ್ ಇಷ್ಟಪಡ್ತೀನಿ. ಏನಕ್ಕಂದ್ರೆ ಲೈಕ್ ಅವರ ಒಂದು ಇನ್ನೋಸೆಂಟ್, ಎಲ್ಲಾರ ಹತ್ರನೂ ಹೋಗಿ ಮಾತಾಡ್ತಾರೆ. ಅದು ಮತ್ತೆ ನಿನ್ನೆ ಎಪಿಸೋಡ್ ಅಲ್ಲಿ ಅಷ್ಟೇ, ಜಿಮ್ ಅಲ್ಲೆಲ್ಲ ಅದೆಲ್ಲ ಲೈಕ್ ಅವರು ವರ್ಕೌಟ್ ಮಾಡೋದು ಲೈಕ್ ಒಂಥರ ಏನೋ ಚೆನ್ನಾಗಿ ಅನಿಸ್ತಿತ್ತು, ಸಕ್ಕದಾಗಿ ಅನಿಸ್ತಿತ್ತು. ಅಂಡ್ ಲೈಕ್ ಅಲ್ಲಿ ಅಲ್ಲಿ ಯಾರಾದ್ರೂ ನೋಡ್ತಿರೋರ್ಗೆ ಒಂಥರ ಏನೋ, ಯಾಕೆ ನಾವು ಈ ತರ ಅನ್ನೋ ಒಂದು ಇದು ಬರುತ್ತಲ್ವಾ, ನಾವು ಈ ತರ ಇದ್ರೆ ಚೆನ್ನಾಗಿರುತ್ತೆ ಅಂತ. ಸೊ ಆ ತರ ಒಂದು ಸ್ಪೋರ್ಟಿವ್ ಆಗಿ ತಗೊಂತ ಇದ್ರು. ಸೊ ಇದು ನಿನ್ನೆ ಡೇ 2 ಬಿಗ್ ಬಾಸ್ ಸೀಸನ್ 12 ನ ರಿವ್ಯೂ. ಸೊ ಮುಂದೆ ಏನಾದ್ರು ಅಪ್ಡೇಟ್ ಇದ್ರೆ ತಿಳಿಸ್ಕೊಡ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. So bye friends.